ಜೆಬಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಅವರಾದಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಗ್ರೇಡ್ ನಂಬರ್ ಒಂದು ಯಾವ ಅಭಿವೃದ್ಧಿ ಕೆಲಸ ಮಾಡದೆ ಪಿಡಿಒ ನಿದ್ದೆ ಮಾಡುತ್ತಾ ಇದ್ದಾರೋ ಏನೋ ಎಂದು ಸರಿಯಾಗಿ ಗಟಾರಿಲ್ಲದ ಜನರು ಪರದಾಡುತ್ತಾ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ ಮತ್ತು ಜನರು ರೋಗದ ಭಯದಲ್ಲಿ ಪ್ರತಿನಿತ್ಯವೂ ಬದುಕುತ್ತಾ ಇದ್ದಾರೆ. ಸಂಬಂಧಪಟ್ಟಂತ ಮೇಲಧಿಕಾರಿಗಳು ಇತ್ತ ಕಡೆ ಯಾರೂ ಗಮನ ಹರಿಸಿಲ್ಲ ಎಂದು ಜೆಬಿ ನ್ಯೂಸ್ನೊಂದಿಗೆ ತಮ್ಮ ಕಷ್ಟವನ್ನ ಹಂಚಿಕೊಂಡಿದ್ದಾರೆ. ವರದಿ ಯಮನಪ್ಪ ಗಸ್ತಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ J B news twenty four into seven. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಪಂಚಾಯತಿಗೆ ದಯವಿಟ್ಟು ಸಂಬಂಧಪಟ್ಟಂಥ ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ಅವರಾದಿ ಗ್ರಾಮ ಪಂಚಾಯತಿಯ ಸ್ವಚ್ಛತೆ ಬದಲು ತಾವು ಆತಿಥ್ಯವನ್ನು ಕೊಡಬೇಕು. ಅದರ ಜೊತೆ ನಮ್ಮ ಗ್ರಾಮದಲ್ಲಿ ಆಶಾ ಕಾರ್ಯಕರ್ತರು ಮನೆ ಮುಂದೆ ಡ್ರಮ್ ನಾವು ನೀರು ತುಂಬಿಟ್ರೆ ಅದನ್ನ ಸೋರಿ ಸ್ವಚ್ಛ ಮಾಡಿರ್ತಾರೆ ಪಾಪ ಆಶಾ ಕಾರ್ಯಕರ್ತರು ಹೇಳ್ತಾರೆ. ಆದರೆ ಆಶಾ ಕಾರ್ಯಕರ್ತರು ಈ ಗಟರ ಬದಲು ಪಂಚಾಯತಿಗೆ ಅವರು ಕೂಡ ತಾವು ಸಂಬಂಧಪಟ್ಟಂಥ ವೈದ್ಯಾಧಿಕಾರಿಗಳು, ಆರೋಗ್ಯ ಅಧಿಕಾರಿಗಳು ಎಲ್ಲರೂ ಕೂಡಿಕೊಂಡು ಪಂಚಾಯತಿಗೆ ಇದೊಂದು ಗಟಾರ ಮಾಡಿ ಶೀಘ್ರ ಅಂತ ಹೇಳಬೇಕು. ನಮ್ಮ ಗ್ರಾಮದ ಸುತ್ತಮುತ್ತ ಭಾಳಷ್ಟು ಗಲೀಜಿದೆ. ಆ ಗಲೀಜನ್ನು ಈಗ ಬೇಸಿಗೆ ಒಳಗೆ ಸೊಳ್ಳೆ ಕಾಟಗಳು ಹೆಚ್ಚಾಗ್ತವೆ. ಅದಕ್ಕಾಗಿ ತಾವುಗಳು ಸಂಬಂಧಪಟ್ಟಂಥ ಅಧಿಕಾರಿಗಳು ಗ್ರಾಮ ಸಭೆಯಲ್ಲಿ ಬಂದು ನೋಡಿ ಹೋಗಿದ್ದೀನಿ. ಈ ಗಟಾರನ್ನು ಶೀಘ್ರವಾಗಿ ಮಾಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಸುತ್ತೇನೆ.
ಎರಡು ವರ್ಷ ಆಗ್ತದ ಈ ಗಟ್ರ ಯಾವ್ದು ಸಮಾಜ ಇಲ್ಲ, ಏನೂ ಇಲ್ಲ, ಕೆಲಸ ಇಲ್ಲ, ಕಾರ್ಯ ಇಲ್ಲ.
ಮೂರ್ ದಿವ್ಸಕ್ಕೊಮ್ಮೆ ಹಾಡ್ತಾರ್ರಿ, ವಾಪಸ್ ಮುಚ್ಚಾಗಿಲ್ರಿ ಸರ್ ಅದು.
ಏನ್ರಿ ನೋಡ್ರಿ, ರಗಡ್ ನಾವ್ ಎಲ್ಲಾ ರಗಡ್ ಎಲ್ಲಾರಿಗೂ ಕೈ ಮುಗಿದ್ವಿ, ಎಲ್ಲಾ ಎಲ್ಲಾರು ಹೇಳಿದ್ವು.
ಗುಡಿ ಒಂದು
ಏನ್ರಿ ಗುಡಿ ಓನ್ ಐತಿದ್, ಲಕ್ಕ ಗುಡಿ ಮೇನ್ ಓನ್ ಐತಿದ. ಏನ ಸ್ವಚ್ಛ ಇಲ್ಲ, ಪರಸ್ಪರ ಮಂದಿ ಬಂದದ, ಮಂದಿ ಬಿದ್ದು ಹೊಂಟೈತಿ ಇಲ್ಲಿ ಹಾದಿ ಮ್ಯಾಗ.
ಪರಸ್ಥಳದ
ಇದಕ್ಕ ಮಾಡಾಕ ಯಾವ ಅಧಿಕಾರ ಇಲ್ಲ. ಯಾವ ಪಂಚಾಯತ್ ಬರೋರು, ಯಾವ ಮುಂದೆ ಬಂದ್ ನಿಂತ್ ಮಾಡೋರು. ದಯಮಾಡಿ ಹೇಳ್ತೀವಿ, ನಾವು ಸಹಜ ಮಾಡಿ ಕೊಡ್ರಿ.
ಮತ್ತು ಇದ್ರ ಒಳಗಿನವ್ರ ಲೇಬರ್ಗಳು ಕೆಲಸ ಮಾಡೋದಿಲ್ಲನ್ರಿ ಪಂಚ
ಯಾರು ಬರಂಗಿಲ್ರಿ, ನಾ ಯಾವ ಬರಂಗಿಲ್ರಿ.
ಲೇಬರ್ಗಳು ಬರ್ತಾರ್ರಿ, ಹಾಡ್ತಾರ, ಮೂರ್ನಾಲ್ಕು ದಿವಸ ಅತ್ತ ಹೋಗಿ ಬಿಡ್ತಾರ್ರಿ.
ಎಂಟು ದಿನಕ್ಕೆ ಒಮ್ಮೆ ಬರ್ತಾನ್ರಿ.
ಪಿಡಿಒಗಳು ಅಧಿಕಾರಿ ಮಾತ ಕೇಳ
ಅಲ್ರಿ, ಪಿ ಡಿ ಅಧಿಕಾರ ಐತಿ, ಒಂದ್ ಎಂಟು ದಿನಕ್ಕೆ ಒಮ್ಮೆ ಬರ್ತಾನ್ರಿ ಇಲ್ಲಿ ಕೆಲಸ ಮಾಡಾಕ.
ಅವ್ನು ಬರವಾದ ಅದು
ಯಾವ ಬರಾಕ ತಯಾರಿಲ್ಲ ಇಲ್ಲಿ.
ಅವ್ರ ಹೇರಿ ಕೇಳವಲ್ಲ,
ಈಗ ಒಬ್ಬ ಅದಾನ್ರಿ, ಅವ ಮಾಡವ ಮತ್ತೆ ಹೆಚ್ಚಾಯ್ತಿ ಮಂದಿನೂ ಇಲ್ಲಿ ಒಬ್ಬ ಇರ್ತಾನ,
ಹಾ,
ಅವ್ರ ಹೇರಿ ಅವ್ರ ಹೇರಿ ಕೇಳವಲ್ಲ.
ಅವ ಹತ್ತ ಬಾರ ಬರೋದ್ರ ಇಲ್ಲ.
ಅವ ಹೇಳ್ರಿ ನಾ ಮಾತು ಕೇಳುದಿಲ್ಲ. ಏ ನನಗೇನ್ ಹೆದರ್ತಾನ?
ಸಹಜ ಹೇಳ್ತಾನ್ರಿ ಅವ್ರು, ನಮಗೇನು ಓದೈತಿ ಹೇಳ್ತಾರ್ರಿ ಅವ್ರ.
ನಾವ್ ಹಬ್ಬ ಮಾಡ್ಲಿನ್ ಕೆಲಸ ಆತದ.
ಹಾ, ಅದಕ್ಕ ಇದನ್ನ ರೆಡಿ ಮಾಡಿ ಕೊಡ್ಬೇಕು. ಕೊಡ್ಲಿಕ್ಕ ನಾ ಆಟಿಲ್ಲ ಇದೆ ಹಾಕ್ತೀರಿ ಆಟಿ.
ಏ ಇಟ್ಟಲ್ ಜಕ್ಕನವ್ರ ಹೆಸರ
ಹೆಸರು.
ಚೆನ್ನಪ್ಪ ಶಿವಪ್ಪ ಕೀಲಿ.
ಇಟ್ಟಲ್ ಜಕ್ಕನವ್ರ ಅವನ ಹೆಸರು.
ಇಲ್ಲಿ ಸ್ವಚ್ಛ ಮಾಡವ್ರಿ ಇಟ್ಟಲ್ಲ ಜಕ್ಕನವ್ರು ನೋಡ್ರಿ.
ಕಬ್ ಕಡಿಯಾಕ ಹೋಗ್ತಾನ ಅಂತ ಹೇಳಿ.
ಹ್ಮ್ ಕಬ್ ಕಡಿಯಾಕ ಹೋಗ್ಕಂಡ್ರಿ, ಕಬ್ ಕಡಿಯಾಕ ಐದ್ನೂರ್ ಪಗಾರ ಮಾಡ್ತಾನ್ರಿ, ಐದ್ನೂರ್ ಪಗಾರ ಅವ. ಎರಡು ವರ್ಷ ಆಗ್ತದ ಈ ಗಟ್ರ ಯಾವ್ದು ಸಮಾಜ ಇಲ್ಲ, ಏನೂ ಇಲ್ಲ, ಕೆಲಸ ಇಲ್ಲ.